ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ದೀರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತಾ ಇದ್ದೀನಿ ನೋಡ್ರಿ. ಇವತ್ತು ಭಾನುವಾರ ರೀ, ಫಂಕ್ಷನದ ಮಾರ್ನಿಂಗ್ ನೋಡ್ರಿ. ಇದು ಫಂಕ್ಷನ್ ಡೇ ಇದು ಮಾರ್ನಿಂಗ್. ಹಿಂದಿನ ದಿವಸ ನೋಡಿದ್ರಿ ನೀವು ಎಲ್ಲನೂ, ಬುದ್ರೊಟ್ಟಿ ಹಂಚಿ ಆದಮೇಲೆ ಶಾಮಿಯಾನದವರೆಲ್ಲ ಪೆಂಡಲ್ ಹಾಕಿದ್ರು. ಆಮೇಲೆ ಒಲೆ ಪೂಜೆ ಆದಮೇಲೆ ವೆಜಿಟೇಬಲ್ ಪಲಾವ್ ಮಾಡಿದರು. ಎಲ್ಲರೂ ಕೂಡ ರಾತ್ರಿ ಊಟ ಮಾಡಿದ್ವಿ. ಊಟ ಮಾಡಿ ಆದಮೇಲೆ ಮತ್ತು ಸಾಕಷ್ಟು ಗೆಸ್ಟ್ ಬಂದಿದ್ರಲ್ರಿ ಅವ್ರ ಮನೆಗೆ. ತಂಗಿ ಮನೆಗೆ ಒಂದಿಷ್ಟು ಜನ, ನನ್ನ ಮನೆಗೆ ಒಂದಿಷ್ಟು ಜನ, ಮತ್ತು ಅವ್ರ ಮನೆಗೆ ಒಂದಿಷ್ಟು ಜನ ಮಲ್ಕೊಂಡ್ರು. ಇಲ್ಲೇನು ನಮ್ಮ ಮನೆಗೆ ಬಂದಿದ್ರು. ನಾವೆಲ್ಲರೂ ಈಗ ಎದ್ದು ಫ್ರೆಶ್ ಅಪ್ ಆಗಿ ಚಹಾ ಕುಡಿಯಾಕತ್ತೀವಿ ನೋಡ್ರಿ. ಫ್ರೆಶ್ ಅಪ್ ಅಂದ್ರೇನ ಬರೀ ಮುಖ ಅಷ್ಟೇ ತಕೊಂಡೇವ್ರಿ, ಇನ್ನು ಸ್ನಾನ ಯಾರ್ದು ಆಗಿಲ್ಲ. ನೀರು ಕಾಸಕ್ಕಿಟ್ಟು ಇಲ್ಲೇ ನಾವು ಚಹಾ ಕುಡಿತಾ ಇದ್ದೀವಿ. ಮತ್ತು ಮಕ್ಕಳಿಗೆ ಬಟ್ರ್ ಕೊಟ್ಟೇವಿ, ಟೋಸ್ಟ್ ಬಟ್ರ್ ಅನ್ಬೋದು. ಸೊ ಇಲ್ಲೇ ಸಮೃದ್ಧಿ ಒಬ್ಬಾಕೆ ಇದ್ಲು. ಈಗ ಚಿನ್ನು ಮತ್ತು ಸಾನ್ವಿ ಬಂದರು ಚಿನ್ನು ಅವ್ರ ಮನೆಯಿಂತ್ರ. ಈಗೇನೈತಿ ಉಳ್ದಿದ್ದ ಗ್ಯಾಂಗ್ ಕೂಡ ಜಾಯ್ನ್ ಆಗ್ತಾರೆ ನೋಡ್ರಿ. ಅಂದ್ರೆ ಎಲ್ಲರೂ ಇವ್ರು ಹೆಂಗೆ ಅಂದರ್ರಿ, ಒಂದು ರೌಂಡ್ ಅಡ್ಡಾಡ್ಬಿಡ್ತಾರೆ ರೀ. ಎದ್ದು ಎದ್ದ ತಕ್ಷಣ ಎಲ್ಲ ಏನಂತೀರಿ, ಚಿಲ್ಲರ್ ಪಾರ್ಟಿ ಅಂತೀವಿ ನಾವು. ಸೊ ಚಿಲ್ಲರ್ ಪಾರ್ಟಿ, ಆ ಮನೆಯಿಂದ ಈ ಮನೆ, ಈ ಮನೆಯಿಂದ ಆ ಮನೆ, ಮಸ್ತ್ ಅಂದ್ರೆ ಮಸ್ತ್ ಅಡ್ಡಾಡ್ಕೋತ ಎಂಜಾಯ್ ಮಾಡ್ತಿರ್ತಾರೆ. ಹಿಂಗಾಗಿತ್ತು. ನಾವೆಲ್ಲರೂ ಎದ್ದು ಚಹಾ ಕುಡಿತಾ ಇದ್ವಿ. ನೀರು ಕಾದ ತಕ್ಷಣ ಒಬ್ಬೊಬ್ಬರು ಸ್ನಾನ ಮಾಡಿ ಪಟ್ ಪಟ್ ಅಂತ ಅವ್ರ ಮನೆ ಕಡೆ ಹೋಗಬೇಕು ಅಂಥೇಳಿ ನಾ ಹೇಳ್ದಾಗೆ ಚಿಲ್ಲರ್ ಪಾರ್ಟಿ ಚಿಲ್ಲರ್ ಪಾರ್ಟಿ ಬಂದ್ರೆ ನೋಡ್ರಿ ಎಲ್ಲರೂ. ಚಿಂಟು, ಗಿರೀಶ್, ಸಾತು, ಆಮೇಲೆ ಅಭಿ ಎಲ್ಲರೂ ಬಂದ್ರು. ಸೊ ಮತ್ತು ನೋಡ್ರಿ ಪ್ರತೀಕ್, ಪ್ರತೀಕನ ಬಿಟ್ಟಿದ್ದೆ, ಅಕ್ಕಮ್ಮನ ಮಗ, ಅವನು ಕೂಡ ಬಂದ. ಎಲ್ಲರೂ ಅಂದ್ರೆ ಒಂದು ಗ್ಯಾಂಗರ್ ಇವ್ರದ್ದು. ಹೇಳ್ದೆ ನಿಮಗೆ ಯಾರು ಎಲ್ಲಿ ಹೋಗ್ತಾರ ಅಲ್ಲೇ ಹೋಗೋದು ಇಷ್ಟೂರು ಅಂಥೇಳಿ. ಮತ್ತು ಇನ್ನೂ ಯಾರು ಬರ್ಬೇಕಪ್ಪ ಅಂದ್ರೆ ಸಾತ್ವಿಕು, ಅನು, ತನು ಬರಬೇಕು. ಅವ್ರ ಹಿಂದೆ ಬರ್ತಾ ಇದ್ರಂತ. ಸೊ ಇದರಲ್ಲಿ ಒಂದಿಷ್ಟು ಮಂದಿ ಚಹಾ ಕುಡ್ದಿದ್ದಿಲ್ಲ ಅಂತ. ಮತ್ತು ನಾನು ಚಹಾ ಬೇಕನ್ನೋತ್ಲೆ ಎದ್ದು ಹೋಗಿ ಮತ್ತು ಅವ್ರಿಗೂ ಚಹಾ ಮಾಡಿದೆ. ಯಾಕಂದ್ರೆ ಟಿಫನ್ ಅಲ್ಲೇ ಅವ್ರ ಮನ್ಯಾಗ ಮಾಡ್ತೀವಿ ಅಂದಾರ ಸ್ನೇಹಿತರೆ. ಇಲ್ಲೇನು ನಾವೇನು ಟಿಫನ್ ಅದೇನಿಲ್ಲ, ಅಲ್ಲೇನೋ ಉಪ್ಪಿಟ್ಟು ಮಾಡ್ತೀವಿ ಅಂದಾರ. ಸೊ ಸ್ವಲ್ಪ ಲೇಟ್ ಆದರೂ ಆಗ್ಬೋದು ಮಕ್ಕಳಿಗೆ, ಮತ್ತು ಹಶು ಆಗ್ತೈತೆ ಅಂಥೇಳಿ ನಾನು ಚಹಾ ಮಾಡಿ ಮತ್ತು ಎಲ್ಲ ಮಕ್ಕಳಿಗೂ ಟೋಸ್ಟ್ ಕೊಟ್ಟೆ ನೋಡ್ರಿ. ಅದನ್ನೆಲ್ಲ ತಿಂದ್ಬಿಟ್ಟು ನಾವು ಸ್ನಾನ ಮಾಡಿ ರೆಡಿಯಾಗಿ ಈ ಕಡೆ ಬಂದ್ವಿ. ಪದ್ಮ ಮತ್ತು ಅಕ್ಕಮ್ಮ, ಅನು, ತನು, ಸಮೃದ್ಧಿ ಎಲ್ಲರೂ ಇವರು ನಮ್ಮ ಮನೆಯೊಳಗೆ ಸ್ನಾನ ಮಾಡಿದರು. ಸ್ನಾನ ಮಾಡಿ ನಂತರ ರೆಡಿ ಆಯ್ದ್ರೆ ಆಯಿತು ಅಂತ. ಯಾಕಂದ್ರೆ ಬ್ಯಾಗ್ಸ್ ಎಲ್ಲ ಅವ್ರ ಮನ್ಯಾಗ ಇಟ್ಟಿದ್ರು ಅವರು, ಲಗೇಜ ಫಂಕ್ಷನಿಗೆ ಹಾಕೋ ಸಾರಿ ಆಗಿರ್ಬೋದು. ಹಾಗಾಗಿ ಅದ ನೈಟಿನ ಹಾಕ್ಕೊಂಡು ಬಂದ್ರೆ ನಮ್ಮ ಮನೆಯಿಂತ್ರ. ನಾನು ಕಾವೇರಿ ಜಸ್ಟ್ ಈಗಂತೂ ಡ್ರೆಸ್ ಹಾಕ್ಕೊಂಡು ಬಂದ್ವಿ. ಬಟ್ ಫಂಕ್ಷನಿಗೆ ಉಡುವಂಥ ಬಟ್ಟೆ ಎಲ್ಲ ಇಲ್ಲೇ ತೊಗೊಂಡು ಬಂದುಬಿಟ್ವಿ, ಮತ್ತು ಮನೆಗೆ ಎಲ್ಲಿ ಹೋಗೋದು ಅಂತ ಹೇಳಿ. ಇಲ್ಲೇನೋ ಅವ್ರ ಮನೆಯೊಳಗೂ ಒಂದು ಅರ್ಧ ಜನದ ಜಳಕ ಆಗಿತ್ತು, ಇನ್ನೂ ಅರ್ಧ ಜನದ ಜಳಕ ನಡೆದಿತ್ತು ನೋಡ್ರಿ. ಮತ್ತು ಇಲ್ಲಿ ಅರುಣಕ್ಕನೂ ಬಂದಿದ್ಲ ನಾ ಬರೋದ್ರೊಳಗೆ ಅಂತಂದ್ರೆ. ಮತ್ತು ಪೂಜೆ ಅವ್ರ ಅಕ್ಕಾರ್ದು ಸ್ನಾನ ಆಗಿತ್ತು. ಮತ್ತು ಅವ್ವ ಎಲ್ಲ ಫ್ರೆಶ್ಶಾಗಿ ಹೂ ತರಿಸಿದ್ಲ. ನಮ್ಮ ದೊಡ್ಡಮ್ಮ ನೋಡ್ರಿ ಹೊಸ ಸಾರಿ ಹಾಕ್ಕೊಂಡು ಮಸ್ತ್ ರೆಡಿಯಾಗಿ ಕೂತ್ಬಿಟ್ಟಾರ ಅವ್ರು.
ತಗೊಂಡು ಹೋಗ್ಲಿ, ಅಲ್ಲಿ ಬಿಸಿನೀರು ಇರ್ತಾವ, ಬಡ ಬಡ ಮಾಡಿ ಬರೋಗ. ಅವ್ವ ರೆಡಿ ಕುಂತ್ಬಿಟ್ಟಾಳ.
ಇದು ಅತ್ತಿಯರ್ ತಂದಿನ ಹಂಗೈತೆ ನೋಡಿ ಸೀರೆ. ಹಾಂ, ಸೇಮ. ಹೌದನ? ಒಟ್ಟು ಸೇಮ್ ಅದಾವ. ಹಾಂ, ಹಸಿರದಾವ ನಾವು. ಚಂದ ಐತಿ. ಶ್ವೇತಾ ಬರ್ಬೇಕಿಲ್ಲ? ಶ್ವೇತಕ್ಕ, ಅಯ್ಯಯ್ಯ, ಏನು ಮಾಡತ್ತಿದ್ಲ? ಇದ್ಲ ಮನ್ಯಾಗ? ಏನು ಮಾಡತ್ತೀವ? ನಿಂದ ಆತನ ಜಳಕ್ ಇಲ್ಲಿನ? ಏನು ಮಾಡತ್ತಿ ಮತ್ತೆ? ಮಾಡಿ, ಬಡ ಬಡ ಮಾಡ್ರಿ, ಅವ್ರು ಬಂದಾಗ ಮಾಡ್ಕೊತ ಕುಂದ್ರಬೇಡ್ರಿ.
ಪುಷ್ಪ ನಾಷ್ಟ.
ನಿಮ್ದು ಆತ್ರಿ ಜಳಕ? ನಾಷ್ಟಾನು ಆತ. ನಿಂದ ಜಳಕ? ಹ್ಞೂ, ಈಗ ಹೋಕ್ಕೇನ್. ಹ್ಞೂ,
ಏ, ನಿಮ್ಮ ಡ್ರೆಸ್ ಇಟ್ಟಿತ್ತು ನೋಡಿ.
ಎಲ್ಲ ನಮ್ಮ ವ್ಯೂವರ್ಸಿಗೆ ಒಂದು thanks ಹೇಳಿ. ಎಲ್ಲರೂ ವಿಶ್ ಮಾಡ್ಯಾರ ನಿನಗೆ.
ಹಾಂ ರೀ.
ಹಾಂ, ಖುಷಿಯಾಗ್ಯಾರ ಎಲ್ಲರೂ.
ಅರೆ ಬರ್ಬೇಕೈತ್ರಿ, ಹಾಂ, ಬರ್ಬೇಕೈತ್ರಿ ಎಲ್ಲಾರ್ಗಿ.
ಏ, ಎಲ್ಲಾರನು ಮ್ಯಾನೇಜ್ ಮಾಡುವಷ್ಟು ನಮಗಿಲ್ಲಲ್ಲ. ಬರ್ತಾರ, ಕರೆದ್ರ ಯಾಕೆ ಬರೋದಿಲ್ಲ? ಕಡೆಗೆ ಲೋಕಲ್ನವ್ರ ಬರ್ತಾರ. ಅಷ್ಟು ಹ್ಯಾಪಿ ಆಗೈತೆ ಎಲ್ಲರಿಗೂ.
ಹೌದ್ರಿ, ಭಾಳ ವರ್ಷಕ್ಕಾಗ್ಯದ, ಖುಷಿ ಆಯ್ತು ರೀ.
ಹ್ಞೂ, ಹಾಂ ಹಾಂ ಹಾಂ,
ಎಲ್ಲರಿಗೂ thanks ರೀ. ಆದರೂ ಚಲೋ ಆಯ್ತು ರೀ, thanks ರೀ.
ಎಲ್ಲರ ಆಶೀರ್ವಾದ ಕೊಟ್ಟಾರ.
ಎಲ್ಲರ ಆಶೀರ್ವಾದದಿಂದ ಚಲೋ ಆಯ್ತು ರೀ.
Thank you so much.
Bowling bowling ಆಯ್ತು. ಹೆಂಗದ ಸರಿ ಸ್ವಲ್ಪ ಪುಷ್ಪ ಪುಷ್ಪ ವಿಜಯ್.
ಹ್ಞೂ, ವಾ, ಎಷ್ಟು ಮಂದಿ ಇದಾರೆ ವಾ. ನಿಮ್ಮ ತಮ್ಮನು ಮ್ಯಾಲೆ ಅದಾನಲ್ಲ. ತೊಂಬಾರ ಒಂದೆರಡು. ನೀನು ತಿಂತಿ ಉಪ್ಪಿಟ್ಟು? ಹಾ, ಉಪ್ಪಿಟ್ಟು ತಿಂದಿ? ಹ್ಞೂ, ಅದಪ್ಪ ಈಗ ಬಂದೇನ. ಆತ್ ನಾಷ್ಟ? ನಿಮ್ದು ಆತ್ರಿ ನಾಷ್ಟ? ನಿಮ್ ದೊಡ್ಡಪ್ಪ ಬಂದಾರಲ್ಲ ತನು. ಮೂಕಿ ಅದಾಳಾಕಿ ಮೂಕಿ. ಭಟ್ರ ಏನ್ ಮಾಡತ್ತಾರ? ಭಟ್ರ ನಾಷ್ಟ ಆತಿಲ್ರಿ? ಹಾ, ಏನ್ ಮಾಡತ್ತೀರಿ? ಸಾಂಬಾರ್ ಅದು ಅನ್ನಕ್ಕ ಕುರ್ಮಾ ಆತ. ನೀ ಸ್ವಲ್ಪ ಕಡ್ಚಿಲ್ಲ ಇದನ್ ಮಾಡ.
ಹ್ಮ್ ನೋಡಕಂತೂ ಮಸ್ತ್ ಕಾಣತೈತಿ, ಟೇಸ್ಟ್ ಹೆಂಗೆ ಇರ್ತೈತಿ ಗೊತ್ತಿಲ್ಲ. ಹಾ ಈಗ ಬೇಡಪ್ಪ.
ಟೇಸ್ಟ್ ನೋಡ್ರಿ,
ಹಾ ಸರಿ ಸರಿ, ಓಕೆ.
ನೋಡ್ಯಾರ ಎಲ್ಲರಿಗ.
ಪನ್ನೀರ್ ಹಾಕಿರಲ್ಲ? ಇಲ್ಲ ಇಲ್ಲ, ಆಮೇಲೆ ಅದ ಫ್ರೈ ಮಾಡಿ ಹಾಕ್ಬೇಕು ಅವ್ನು.
ಪನ್ನೀರ್ ಆಮ್ಲ ಖರ ಆತ್ಮ.
ಫ್ರೈ ಮಾಡತ್ಲೆ ಡೈರೆಕ್ಟ್ ಇದಕ್ಕೆ ಹಾಕ್ಬಿಡ, ಎತ್ತಿ ಹೊರಗಿಡ್ಬೇಡ, ಬಿರುಸಕ್ಕವು.
ಹ್ಮ್
ಹ್ಮ್ ಏ ಇದು ಮಸ್ತ್ ಬರತೈತಿ, ಘಮ ಘಮ. ಏನೇ ಘಮ ಘಮ ನಾತೈತಿ. ನುಗ್ಗೆಕಾಯಿ ಸಾಂಬಾರ್, ಅದ ರೈಸ, ನೀರ್ ಅಷ್ಟೇ ಇಟ್ಟೇನ?
ನೀರು ಇಟ್ಟಿಲ್ಲ, ನೀರು ಅದ ಮೊಸರನ್ನ.
ಇದು ಯಾವಾಗ ಈಗ ಬಂದ್ ಕಟ್ಟಿದ್ರ ಇದನ್ನ
ಹಾ, ಇದು ಮೊಸರನ್ನ.
ಮಾಡಿಬಿಟ್ರಿ? ಹ್ಮ್ ಅಲ್ಲ, ಇದನ್ನ ಏನದ ಹುಳಿ ಆಗಂಗಿಲ್ಲ ಮಧ್ಯಾಹ್ನ ಮಟ್ಟ ಅಂದ್ರ?
ಹ್ಮ್
ಮಧ್ಯಾಹ್ನ ಮಟ್ಟ ಅಂದ್ರೆ ಹುಳಿ ಆಗಂಗಿಲ್ಲ, ಆಗಲ್ಲ. ಈಗ ಕಲ್ಸಿರ್ನ?
ಈಗ ಕಟ್ಟೆ.
ಹ್ಮ್ ಪನ್ನೀರ್ ತಂದಾರ ಹಂಗಾರ?
ಹ್ಮ್
ಹ್ಮ್ ಎಷ್ಟ್ ತಂದಾರ, ಎಷ್ಟ್ ತರ್ತಿ? ನಾ ಉಪ್ಪಿಟ್ಟು ತಿನ್ನಡಿವಾ? ಉಪ್ಪಿಟ್ಟು ನಡಿ, ಉಪ್ಪಿಟ್ಟು ತಿನ್ನಡಿ. ಏನ್ ಸ್ವಲ್ಪ ತಗೋಪ ಮುತ್ತಪ್ಪ.
ಸುಮ್ಮರಿ ಹಾಕಿಲ್ಲ ಅಂತ ನಾ ಹಾಕ್ಲಿ.
ಹಾ ಚುಮ್ಮರಿ ಕೊಬ್ಬರಿ ಐತನ?
ಸುಮ್ಮರಿ ಏನ್ ಹಿಂಗಂದ್ರೆ ತಿನ್ ತಿನ್ನ ಎಲ್ಲ ತಿನ್.
ಕಾರ್ದಾನಿ ಶೇಂಗಾ.
ಅತ್ತಿಗೆ ನಿಂಗೆ ಉಪ್ಪಿಟ್ಟು ಹಾಕಿಟ್ಟೇನತ್ತಿ ತಿನ್ನನ್.
ಹ್ಮ್ ಶೇಂಗಾ
ಅತ್ತಿಗೆ ಹೇಳ ಹಿಂಗ ಉಪ್ಪಿಟ್ಟು ಹಾಕಿಟ್ಟೇನಿ ಅತ್ತಿ ತಿನ್ನನ್.
ನಾವ್ ಹೇಳೋ ಮಟ ಅಂದ್ರ ಆತ.
ಅವನ ಹಾಕಿಟ್ಟ ಹೌದಿಲ್ಪ? ಕರ್ಯಾಕ್ ಬಂದಿದ್ದಂತೆ ಅವನಿಗೆ ಅವ್ವಾ ಬಾ ಅಂತ.
ಹ್ಮ್
ನಾಷ್ಟಾ ಮಾಡ್ಬರ್ರಿ.
ಹಾ ಬಿಸಿ ಬಿಸಿ ಉಪ್ಪಿಟ್ಟು
ಇಷ್ಟೇನ ಡಬ್ರಿ ಕೊಡ್ಬೇಕಂತ ನೋಡ್.
ನಾಷ್ಟ ಮಾಡಿ.
ಅದೇ ಇರ್ಬೇಕು ನೋಡು ಗಿರಿ. ಅದಿ ಶಾನೆ ಅದಿ.
ಯಾರು ಸೀರೆ ಉಡಿಸಿ ಹೇಳಿದ್ ಕೇಳಲ್ರಿ ನೋಡ್ರಿ.
ಆರಾಮವ? ಆರಾಮಪ್ಪ, ನೀವ್ ಆರಾಮದಿರೇ?
ಇಂದು ನೀವೆಲ್ಲ ರೆಡಿ ಆಗಿ ಬರ, ನಾವು
ಈಗ ನೋಡ್ರಿ ಬೆನ್ಕಟ್ಟಿಯಿಂದ ನಮ್ಮ ತಂಗಿಯವ್ರ ನೆಗೆನ್ನಿ ಮತ್ತು ನಮ್ಮ ಮಾಮಾರ ಮಗಳು, ನಮ್ಮ ಮಾಮನ ಹೆಂಡತಿ ಎಲ್ಲರೂ ಕೂಡ ಜಸ್ಟ್ ಬಂದ್ರು. ಅರ್ಣಕ್ಕಂತೂ ಆಗೇಲಿ ಬಂದಿದ್ಲ, ತೋರಿಸಿದೆ ನಿಮ್ಗೆ. ಈಗೇನೈತಿ ಚಿನ್ನು ಮತ್ತು ಕಾವೇರಿ ಸಾರಿ ಹಾಕೋತಾರಂತ, ಹೀಗಾಗಿ ತಂಗಿ ಮನೆಗೆ ಆಕಿ ಸಾರಿ ಹಾಕಿಸ್ಕೊಂಬರಾಕ ಸುಜಾತನ ಕರ್ಕೊಂಡು ಹೋದ್ಲ ನೋಡ್ರಿ. ನಮ್ಮ ಮಾಮಾರ ಮಗಳಂತ ಏನು ಹೇಳಿದೆ ಶಿಲ್ಪ, ಶಿಲ್ಪ ಅಂದ ಪಾಪುರಿ ಇದ ಮಾಮಾರ ಎತ್ಕೊಂಡಾರಲ್ಲ ಅವ್ರು. ಮತ್ತು ಇಲ್ಲಿ ಕುತ್ಕೊಂಡವ್ರು ನಮ್ಮ ಕಾಕ ಆಗಬೇಕು, ಅಂದ್ರೆ ನಮ್ಮ ತಾಯಿಯವರ ಸೋದರ ಮಾವಾರ ಇವ್ರು. ಬೆಂಗಳೂರೊಳಗೆ ಮೂರು ಜನ ಇರ್ತಾರೆ, ಮತ್ತು ಇವರು ಗದಗ ಬೆಟಗೇರಿ ಒಳಗೆ ಇರ್ತಾರೆ, ಅವರು ಕೂಡ ಬಂದಿದ್ದರು. ಮತ್ತು ನಮ್ಮ ಸಮೃದ್ಧಿ ಆ ಪಾಪುನ ಒಟ್ಟೆ ಇಳ್ಸಕ್ಕೆ ತಯಾರಿಲ್ಲ. ಅವನು ಕೂಡ ಹಂಗನ ಎಲ್ಲರೂ ಯಾರು ಎತ್ಕೋತಾರ ಅವ್ರ ಕಡೆ ಹೋಗ್ತಾ ಇದ್ದ. ಒಂಚೂರು ಅಂದ್ರೆ ಒಂಚೂರು ಹಠ ಮಾಡಕತ್ತಿದ್ದಿಲ್ಲ, ಅಷ್ಟು ಸೈಲೆಂಟಾಗಿ ಎಲ್ಲರ ಹತ್ರನೂ ಹೋಗ್ತಾ ಇದ್ದ. ಹಂಗೆ ಅನ್ ಇರ್ಬೇಕು ಅನಿಸ್ತೈತಿ ಮಕ್ಕಳು. ಒಂದೊಂದು ಪಾಪುಗಳು ಏನಂದ್ರೆ ಅವ್ರ ತಾಯಿಗಳ್ನ ಬಿಟ್ಟು ಬರಂಗೇನ ಇಲ್ರಿ, ಅಷ್ಟೊಂದು ಅಟ್ಯಾಚ್ಮೆಂಟ್ ಆಗಿಬಿಟ್ಟಿರ್ತಾರೆ ಅವ್ರು. ಬಟ್ ಇವನಿಲ್ಲ, ಎಲ್ಲರ ಹತ್ರನೂ ಹೋಗ್ತಾ ಇದ್ದ. ಈಗ ನೋಡ್ರಿ ಆಲ್ಮೋಸ್ಟ್ ಎಲ್ಲರೂ ರೆಡಿ ಆಗ್ಯಾರ, ನೋಡ್ತಾ ಇರ್ಬೋದು.
ಹ್ಮ್ ನಿಮ್ಮ ನೀರ್ ಬಂದಿದ್ದ ಅಂತ ನೋಡುವ ನನ್ ಮಗ ನೀರ್ ಮೇಲೆ. ಹ್ಮ್ ಅಮ್ಮಗ ಏನು ಕೊಟ್ರಿ ನಾಷ್ಟ? ಹ್ಮ್. ಖಾಲಿ ಆತನ?
ಇಲ್ಲ, ಆಯ್ತು.
ಕೈ ಇದ್ರ ತಂದು ಕೊಟ್ಟಿಲ್ಲಪ್ಪ, ಅದಕ್ಕೆ ಕೇಳಾದೆ ನಾನು.
ಸಾಕ, ಎಲ್ಲಾರು ಹೋದ್ರ ನಾ ಒಬ್ಬ ಇಲ್ಲ.
ಹ್ಮ್
ಬೇಡ, ನಾ ಮೆಹಂದಿ ಹಾಕ್ಬೇಕು. ಅದ ಮೆಹಂದಿ ಹಾಕ್ಬೇಕು ನೋಡು.
ಮುಟ್ಕೊಂಡ್ ನೋಡುವ.
ಬಾ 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 ಬಾ.
ಬಿಡು, ಕಾಡಿಸ್ಬೇಡ.
ಮೆಹಂದಿ ಹಚ್ತಾಳ ನೋಡ್ ಮತ್ ನಂಗೆ.
ಈಗ ಹಚ್ಬಾರ್ದ್ವಾ, ಇಟ್ಬಿಡವ್ನ, ಈಗೆಲ್ಲ ಮುಟ್ಬಾರ್ದವ್ನ.
ನಂಗ್ ಹಚ್ತಾಳ.
ಅಲ್ಲೇ ಇಡು, ಶಾನೆದಾಳಕಿ ಹಚ್ಕೋಬಾರ್ದು ಈಗ. ಬೇಡ, ಅಲ್ಲಿಡು ಅಲ್ಲಿಡು.
ಏನ್ ಮಾಡೋದಿ? ಬರೀ ಇಂಥದ ನೋಡು.
ಮೆಹಂದಿ ಅವಂಗ ಹಸ್ತ ಅಂತ ಮತ್ತ ಅದ್ರಾಗ.
ಮೆಹಂದಿ ಹಚ್ತಾಳ.
ನೀ ಹಚ್ಕೊಂಡಿಲ್ಲ ಸಾಕು, ನೀ ಹಚ್ಕೊಂಡ್ರೆ.
ಮಾಮಾರ್ ಬಂದಾರಲ್ಲ, ಯಾವಾಗ ಬಂದ್ರೆ? ಹೌದನ? ಚಂದ ಆತಾವೆ.
ಹೇಳಿದೆ ಸ್ನೇಹಿತರೆ, ಎಲ್ಲರೂ ರೆಡಿ ಆಗ್ಯಾರ ಅಂತ ಹೇಳಿ ನಾನು ಕೂಡ ಸಾರಿ ಹಾಕ್ಕೊಂಡಿದ್ದೆ. ಎಲ್ಲರಿಗೂ ಆಶ್ಚರ್ಯ. ಮೊದಲೇ ನನ್ನ ಮಗನ ನೋಡಿದ್ರೆ ಇಲ್ಲ ಎಷ್ಟು ಆಶ್ಚರ್ಯಪಟ್ಟ ಅಂಥೇಳಿ. ಹಂಗನ ಹಾಕ್ಕೊಂಡಿರಂಗಿಲ್ಲಲ್ಲ, ಹಿಂಗಾಗಿ ಅವನು ದೊಡ್ಡಮ್ಮನ ಹಂಗ ಅಂದ ಮಸ್ತಾಗೈತಿ ಸಾರಿ ಅಂತ. ಇಲ್ಲೇ ದೊಡ್ಡಪ್ಪ ಮತ್ತು ಅಪ್ಪ ಕೂತಾರ, ಹಾಗೇನ ಅರುಣಕ್ಕ ಅವ್ರ ಮನೆಯವ್ರು ಅಂದ್ರೆ ಮಾಮಾರ್ ಕೂತಾರ, ಮತ್ತು ಇಲ್ಲೇ ಕಾಕ ರೀ, ಗದಗ ಬೆಟಗೇರಿ ಕಾಕ ಅವ್ರು. ಸೊ ಅವ್ರದ್ದೇ ಆದ ಒಂದು ಏನಂತೀರಿ ಮೀಟಿಂಗ್ ಅಂತ ಹೇಳ್ಬೋದು, ಏನೋ ಡಿಸ್ಕಷನ್ ನಡೆಸಿದ್ರು ಅವರೆಲ್ಲರೂ ಸೇರಿ. ನೋಡ್ರಿ ನಾವೆಲ್ಲರೂ ರೆಡಿ ಆಗೇವಿ, ಸಾರಿ ಹೆಂಗಾಗೈತಿ ಹೇಳ್ರಿ.
ನಾನಂತೂ ಮನ್ಯಾಗೂ ಆಯ್ತು ರೀ, ಎಲ್ಲರೂ ಈ ಫಂಕ್ಷನ್ನಾಗ ಉಟ್ಕೊ ಅಂತಾರೆ. ಮತ್ತು ನನ್ನೆಲ್ಲ ಫ್ರೆಂಡ್ಸ್ ನೀವು ಕೂಡ ನೀವು ಕೂಡ ಸಾರಿ ಒಳಗೆ ಇಷ್ಟಪಡ್ತೀರಿ. ಮತ್ತು ಅದಕ್ಕೋಸ್ಕರ ನಾನು ಕೂಡ ಸಾರಿನ ಹಾಕ್ಕೊಂಡಿದ್ದೀನಿ. ಈ ಸಾರಿ ಬಂದುಬಿಟ್ಟು ನನ್ನ ಗೃಹ ಪ್ರವೇಶಕ್ಕೆ ಲಕ್ಷ್ಮಿಗೆ ಉಡ್ಸಿದಂಥ ಸೀರೆ ರೀ ಇದು. ಇವತ್ತು ಫಸ್ಟ್ ಟೈಮ್ ಉಟ್ಕೊಂಡಿದ್ದೀನಿ. ಮತ್ತು ಹೆಂಗಾಗೈತೆ ಅಂತ ಹೇಳ್ರಿ, ಮತ್ತು ಎಲ್ಲರೂ ಹೆಂಗೆ ಕಾಣ್ಸಕತ್ತಾರಂತನೂ ಹೇಳ್ರಿ. ನಾವು ಕೂಡ ಬೀಗ್ರು ಇನ್ನೂ ಬಂದಿದ್ದಿಲ್ಲ, ಬಿಜಾಪುರದಿಂದ ಬರಬೇಕಲ್ರಿ, ಲೇಟ್ ಆಗತ್ತೆ. ಅವ್ರ ದಾರಿನ ನೋಡಾಕತ್ತಿದ್ವಿ. ಟೈಮ್ ಬಂದುಬಿಟ್ಟು ಒಂದೂವರೆ ಆಗ್ತಾ ಬಂದಿತ್ತು, ಒಂದು ಗಂಟೆರ ಆಗ್ತಾ ಬಂದಿತ್ತು ರೀ. ಎಲ್ಲರೂ ರೆಡಿ ಆಗೇವಿ ಮತ್ತು ಎಲ್ಲರೂ ಕೂಡ ಬಂದಾರಂತ ಹೇಳ್ಬೋದು. ನಾವು ಅವ್ರು ವೇಟ್ ಮಾಡಿ ಮಾಡಿ ಒಂದೆರಡು ರೀಲ್ಸ್ ಮಾಡಿದ್ವಿ, ಹಾಗೇನ ಒಂದಿಷ್ಟು ಫೋಟೋಸ್ ಆಗ್ಯಾವ ಅಂತನ ಹೇಳ್ಬೋದು. ಮತ್ತು ರೀಲ್ಸ್ ನಿಮಗೆಲ್ಲರಿಗೆ ಹೆಂಗೆ ಅನ್ಸ್ಯಾವು? ಆಲ್ರೆಡಿ ನಾನು ಅವತ್ತಿನ ದಿವಸ ಶಾರ್ಟ್ಸ್ ಹಾಕಿಬಿಟ್ಟಿದ್ದೆ ನಾನು. ಮತ್ತು ನಮ್ಮ ಪೂಜಾ ಹೆಂಗೆ ಕಾಣಿಸ್ತಾ ಇದ್ದಾಳೆ ತಿಳಿಸ್ರಿ. ಆಕಿನ ಈ ಥರ ನೋಡೋಕೆ ನಾವೆಲ್ಲರೂ ಭಾಳ ದಿನದಿಂದ ಕಾಯ್ತಾ ಇದ್ವಿ ಅಂತನ ಹೇಳ್ಬಹುದು. ಭಾಳ ಮುದ್ದು ಮುದ್ದಾಗಿ ಕಾಣಕತ್ತಿದ್ಲು ನಿಜವಾಗ್ಲೂ. ನಮ್ಮೆಲ್ಲರ ದೃಷ್ಟಿನ ಆಕೆಗೆ ಬೀಳುವಂಗಿತ್ತು. ಭಾಳ ಅಂದ್ರೆ ಭಾಳ ಸ ಮಸ್ತ್ ಕಾಣಕತ್ತಿದ್ಲು ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ರಿ, ಎಲ್ಲರೂ ರೆಡಿ ಆಗೇವಿ. ನಾವು ಇವತ್ತಿನ ದಿವ್ಸ ಇಲ್ಲೇ ನಮ್ಮ ಚಿಕ್ಕಮ್ಮನ, ಭವಾನಿನ, ನಮ್ಮ ಸಣ್ಣ ತಮ್ಮನ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಂಡ್ವಿ. ಮತ್ತು ನಮ್ಮ ಸಣ್ಣ ತಮ್ಮ ಯಾಕೆ ಬರಲಿಲ್ಲ ಈ ಫಂಕ್ಷನಿಗೆ, ಅವ ಯಾಕೆ ಇಲ್ಲ ಮನ್ಯಾಗ, ಎಲ್ಲಿ ಹೋಗ್ಯಾನ, ಏನಾಯಿತು, ನಿಮ್ಗೆ ನಾನು ಒಂದು ಸಪ್ರೇಟ್ ಆದ ಬ್ಲಾಗ್ ಮಾಡಿ ಹೇಳ್ತೀನಂತ ಡಿಟೇಲಾಗಿ. ಅದಕ್ಕೋಸ್ಕರ ಮಿಸ್ ಅಂತೂ ಮಾಡ್ಕೊಂಡ್ವಿ. ಕಡೆಗೂ ನಾವೆಲ್ಲ ರೆಡಿ ಆಗಿದ್ವಲ್ರಿ. ಮತ್ತು ಎಲ್ಲ ನಾವು ನಮ್ಮ ಏರಿಯಾದೊಳಗೆ ಒಂದು ಗಂಟೆಗೆ ಅಂತ ಹೇಳಿ ಇನ್ವೈಟ್ ಮಾಡಿಬಿಟ್ಟಿದ್ವಿ. ಅದಕ್ಕೋಸ್ಕರ ಎಲ್ಲರೂ ಬರ್ತಾನೆ ಇದ್ದರು. ಬಟ್ ಇನ್ನೂ ಬಿಜಾಪುರದಿಂದ ಬೀಗ್ರನ ಬಂದಿದ್ದಿಲ್ಲ. ಇವ್ರು ಬಂದುಬಿಟ್ಟು ನಮ್ಮ ಮಾಮ ರೀ, ನಮ್ಮ ತಾಯಿಯವರ ಚಿಕ್ಕಮ್ಮ ಅವ್ರ ಮಗ ಆಗಬೇಕು. ಅವರು ಕೂಡ ಬಂದಿದ್ದರು. ಮತ್ತು ನಾವು ಬೀಗ್ರ ಸಲ ವೇಟ್ ಮಾಡ್ತಾಯಿದ್ವಿ. ಬೀಗ್ರ ಈಗ ಜಸ್ಟ್ ಗಾಡಿ ಇಳ್ದು ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ರೀ.
ಆಮೇಲೆ ನಮ್ಮ ಮನೆಯೊಳಗೆ ಯಾವುದೇ ಕಾರ್ಯಕ್ರಮ ಶುಭ ಕಾರ್ಯ ಏನೋ ಆಗಲಿ ರೀ, ಕಂಬಳಿ ಮೇನ್ ರೀ. ಸೊ ಹೀಗಾಗಿ ಕಂಬಳಿ ಹಾಸಿ ಅದ್ರ ಮೇಲೆ ಹಾಸಕ್ಕಿನೂ ಹಾಸ್ಯಾರ, ನೋಡ್ತಾ ಇರ್ಬೋದು. ಇದು ನಮ್ಮ ಸಂಪ್ರದಾಯನ. ಸೊ ಹಾಸಕ್ಕಿ ಮೇಲೆ ಏನೈತಲ್ರಿ, ಕೆಳಗೆ ಕೂಡೋದ್ರೆ ಕೆಳಗೆ ಕೂಡ್ಸಿದ್ರೆ ಅದ್ರ ಮೇಲೆ ಕೂಡ್ಬೋದು. ಬಟ್ ಚೇರ್ ಇಡ್ತಾ ಇದ್ದೀವಿ, ಅದಕ್ಕೆ ಚೇರ್ ಹಾಸಕ್ಕಿ ಮೇಲೆ ಚೇರ್ ಇಟ್ಟು ಇಬ್ಬರನ್ನೂ ಕೂಡಿಸ್ತಾರೆ ನೋಡ್ರಿ ಸೀಮಂತ ಕಾರ್ಯಕ್ರಮಕ್ಕೆ, ತಮ್ಮನ್ನ ಮತ್ತು ಪೂಜಾನ. ಅದಕ್ಕಿಂತ ಮುಂಚೆ ಬಂದಂಥ ಬೀಗರಿಗೆ ಏನೈತಲ್ರಿ ಜ್ಯೂಸ್ ಮಾಡಿಟ್ಟಿತ್ತು. ಸೊ ಫಸ್ಟಿಗೆ ಅವ್ರಿಗೆ ಜ್ಯೂಸ್ ಸರ್ವ್ ಮಾಡಾಕತ್ತೀವಿ. ಹಾಗೆಲ್ಲ ಊಟದ ಟೈಮ ಆಗಿತ್ತು ರೀ. ಬಟ್ ಕಾರ್ಯಕ್ರಮ ಆಗೋಕ್ಕಿಂತ ಮುಂಚೆ ಊಟನೂ ಆಗಂಗಿಲ್ಲಲ್ರಿ. ಮತ್ತು ಅಲ್ಲಿವರೆಗೆ ಸ್ವಲ್ಪ ರಿಲ್ಯಾಕ್ಸಿಗೆ ಅನ್ಬೋದು, ಇಲ್ಲ welcome drink ಅನ್ಬೋದು. ಅದನ್ನು ನಾವು ಶರ್ಬತ್ ಅಥವಾ ಜ್ಯೂಸ್ ಮಾಡಿಟ್ಟಿತ್ತು. ಎಲ್ಲರೂ ಪಾಪ ಬಿಸ್ಲಾಗ ದನ್ಕೊಂಡು ಬಂದಿದ್ರು. ಎಲ್ಲರಿಗೂ ಒಂದೊಂದು ಗ್ಲಾಸ್ ಸರ್ಬತ್ತನ್ನು ಮೊದಲು ಸರ್ವ್ ಮಾಡಿದರು. ಅದ್ರ ಜೊತೆಗೇನ ಕಾರ್ಯಕ್ರಮದ ತಯಾರಿ ಅಂತ ಹೇಳ್ಬೋದು. ಏನೇನು ಇರ್ತಾವಲ್ಲ, ಹೂವಿನ ಮಾಲೆ ಆಗಿರ್ಬೋದು, ದಂಡೆ ಆಗಿರ್ಬೋದು, ಅವ್ರಿಗೆ ಉಡಿ ತುಂಬುವಂಥ ಉಡಿ ಸಾಮಾನುಗಳಾಗಿರ್ಬೋದು, ಆರತಿ ತಟ್ಟೆ ಆಗಿರ್ಬೋದು, ಎಲ್ಲನೂ ಕೂಡ ಅರೇಂಜ್ ಮಾಡಾಕತ್ತಿದ್ರು. ಯಾಕಂದ್ರೆ ಅವೆಲ್ಲ ಬೀಗರ ತೊಗೊಂಡು ಬರ್ತಾರಲ್ರಿ ಉಡಿ ಸಾಮಾನದು ಎಲ್ಲ, ಹೂವು ದಂಡೆ ಎಲ್ಲ ಅವರ ತಂದಿದ್ರು. ಹೀಗಾಗಿ ಅದನ್ನೆಲ್ಲ ಅರೇಂಜ್ ಮಾಡ್ತಾಯಿದ್ರು. ಇದೆಲ್ಲ ಮುಗಿದಾದ್ಮೇಲೆ ಇಬ್ಬರನ್ನೂ ಕುಂದ್ರಿಸಿ ಈಗ ಏನೈತಿ ಉಡಿ ತುಂಬೋದು ಮತ್ತು ಅವರಿಗೆ ಹೂಮಾಲೆ ಹಾಕೋದು, ನಂತರ ಮತ್ತು ದಂಡಿ ಕಟ್ಟೋದು, ಆರತಿ ಮಾಡೋದು, ಈ ರೀತಿ ಎಲ್ಲನೂ ಇರ್ತೈತಿ ಸ್ನೇಹಿತರೆ. ಅದನ್ನೆಲ್ಲ ಮಾಡ್ತಾ ಇದ್ದಾರೆ ನೋಡ್ರಿ. ಸೊ ಇದನ್ನು ಎಲ್ಲನೂ ತಂಗಿನ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಮತ್ತು ಸಾಕಷ್ಟು ಜನ ನನಗೆ ಕಾಲ್ ಮಾಡಿದಾಗೂ ಕೇಳಿರಿ. ಆಮೇಲೆ ಏನೈತಿ ಕೆಲವೊಬ್ರು ಕಮೆಂಟ್ಸ್ ಕೂಡ ಮಾಡ್ತಾ ಇರ್ತಾರೆ, ನೀವು ಯಾಕೆ ಯಾವ ಫಂಕ್ಷನ್ನಾಗೂ ಏನು ಮಾಡಂಗೇನ ಇಲ್ಲ, ನಿಮ್ಮ ತಂಗಿ ಮಾಡ್ತಿರ್ತಾರೆ ಇಲ್ಲ ಬೇರೆದವರ ಮಾಡ್ತಿರ್ತಾರೆ, ನೀವು ಯಾಕೆ ಮುಂದೆ ಮಾಡಕ್ಕೆ ಹೋಗಂಗಿಲ್ಲ, ನಾವು ಯಾವಾಗಲೂ ನೋಡೇನ ಇಲ್ಲ ಅಂತೆಲ್ಲ ಕೇಳಿದ್ರಿ. ಸಾಕಷ್ಟು ಜನ ಕೇಳಿರಿ. ಅದನ್ನು ಒಂದು ದೊಡ್ಡದಾದ ಒಂದು ಸ್ಟೋರಿ ಐತಿ, ಅದನ್ನು ನಿಮ್ಮ ಜೊತೆ ನಾನು ಒಂದು ದಿವಸ ಶೇರ್ ಮಾಡ್ಕೊಳ್ತೀನಿ. ಅದನ್ನಂತೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾಕೆ ಹೋಗಂಗಿಲ್ಲ, ನಾನು ಯಾಕೆ ಮುಂಚೆನವರಿಗೆ ಯಾರಿಗೇ ಇರ್ಬೋದು, ಏನೋ ಒಂದು ಕಾರ್ಯಕ್ರಮ ಇರ್ಬೋದು, ನಾ ಮುಂದೆ ಹೋಗಿ ಯಾಕೆ ಎಲ್ಲ ಮಾಡಂಗಿಲ್ಲ, ಯಾಕೆ ಆರತಿ ಮಾಡಂಗಿಲ್ಲ, ಮೊದಲಿಗೆನ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾನು ಯಾಕೆ ಮುಂದೆ ಇರಂಗಿಲ್ಲ, ಯಾಕೆ ಹಿಂದೆ ಉಳ್ಕೊಂಡಿರ್ತೀನಿ, ಎಲ್ಲದಕ್ಕೂ ಒಂದು ದೊಡ್ಡದ ಕಾರಣನ ಐತಿ. ಅದನ್ನು ನಾನು ನಿಮ್ಗೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಯಾಕಂದ್ರೆ ಅದು ಅದು ಆ ಥರ ಯಾರು ಮಾಡಬೇಡ್ರಿ ಅಂತ ಹೇಳಕ್ಕೆ ಅದೊಂದು ಮೆಸೇಜ್ ಮೆಸೇಜಿದ್ದ ಬ್ಲಾಗ್ ಆಗಿರ್ತೈತಿ. ಅದರಿಂದ ಎಷ್ಟು ನೋವು ಆಗ್ತೈತಿ ಆ ಥರ ಮಾಡೋದ್ರಿಂದ ಅಂಥೇಳಿ ಒಂದು ಮೆಸೇಜದ ಬ್ಲಾಗ್ ಆಗಿರ್ತೈತಿ ಖಂಡಿತವಾಗ್ಲೂ. ಯಾಕಂದ್ರೆ ನಾನು ಅದನ್ನು ಅನುಭವಿಸ್ತೇನೆ, ಪ್ರತಿ ಸಲನೂ ನಾನು ಅನುಭವಿಸ್ತೇನೆ ಅದನ್ನು. ನನಗೆ ಆ ಥರ ಆಗೈತಿ, ನನ್ನ ಫ್ಯಾಮ್ಲಿಯಿಂದನೇ ಆಗೈತಿ. ಯಾವ ಥರ ಅನ್ನೋದನ್ನು ನಿಮ್ಗೆ ಏನಾಗಿತ್ತು ಯಾಕೆ ಅನ್ನೋದನ್ನು ಕೂಡ ನಾನು ಖಂಡಿತವಾಗ್ಲೂ ಅದನ್ನು ಶೇರ್ ಮಾಡ್ತೀನಿ. ದಯವಿಟ್ಟು ಆ ಥರ ಯಾರು ಮಾಡೋಕ್ಕೆ ಹೋಗ್ಬೇಡ್ರಿ. ಮತ್ತು ಇಲ್ಲಂತೂ ತಂಗಿನ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ನನ್ನ ಮಗ ಅಂತೂ <laughs> ಅವ್ರ ಮಾಮನ ಬಿಟ್ಟು ಸರಿಯೋದನ್ನ ಇಲ್ರಿ, ಹಿಂಗಾರಿ ಅವ ಏನಾದರೂ ಕಾರ್ಯಕ್ರಮ ಇದ್ದಾಗ. ಆಮೇಲೆ ನಾವು ಅವನಿಗೆ ಏ ಸರಿಯೋಪ್ಪ ನೀ ಏನು ನಿಂತೀಯೋಪ್ಪ ಇಲ್ಲೇ ಹಂಗೆ ಹಿಂಗೆ ಅಂದಾಗ ಸರಿತಾನೆ ಹೊರತು ಅವ್ರ ಮಾವನ ಬಿಟ್ಟು ಸರಿಯಂಗೇನ ಇಲ್ಲ. ಮತ್ತು ಎಲ್ಲರೂ ಫೋಟೋಸು ವಿಡಿಯೋಸು ಎಲ್ಲರೂ ನೋಡೋರು, ಮತ್ತು ಎಲ್ಲ ಓಣ್ಯಾನವರು ಜನ ಬರ್ತಾಯಿದ್ರು. ಟೈಮ್ ಆಗಿಬಿಟ್ಟಿತ್ತು ರೀ ಸ್ನೇಹಿತರೆ. ಹೀಗಾಗಿ ಮತ್ತು ಇನ್ನು ನಂತರ ನಾನು ಮ್ಯೂಸಿಕ್ ಕೊಡ್ತಾ ಹೋಗ್ತೀನಿ. ಕಾರ್ಯಕ್ರಮ ಹೆಂಗೆ ನಡಿತೈತಿ, ಯಾರೆಲ್ಲ ಬಂದಾರ ನೀವು ನೋಡಿ ಎಂಜಾಯ್ ಮಾಡಿರಿ ಸ್ನೇಹಿತರೆ.